Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ Vlog ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ಮಾರ್ನಿಂಗೆ ರಂಗೋಲಿ ಮುಖಾಂತರ ಸಿಂಪಲಾಗಿರುವಂಥ ರಂಗೋಲಿ ಬಿಡ್ಸಾಕತ್ತೀನಿ ರೀ. ಹಾಗಾಗಿ ನಿಮಗೂ ಇಷ್ಟ ಆಗ್ತದೆ ಅಂದ್ಕೊಂಡೇನಿ. ಮಾರ್ನಿಂಗ್ ರಂಗೋಲಿ ಬಿಡಿಸ್ತಾ ಇವತ್ತು Vlog ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಹಾಗಾಗಿ ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಇಷ್ಟ ಆಗಿತ್ತಂದ್ರೆ ರಂಗೋಲಿ ವಿಡಿಯೋ ಸ್ಟಾರ್ಟಿಂಗೆ ನಿಮ್ಗೆ ಕಮೆಂಟ್ಸಲ್ಲಿ ನನಗೆ ತಿಳಿಸ್ರಿ ಫ್ರೆಂಡ್ಸ್. ಹಾಗಾಗಿ ಇವತ್ತಿನ Vlog ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಹಾಗೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಬಂದೀನಿ ಫ್ರೆಂಡ್ಸ. ನುಗ್ಗೆ ಸೊಪ್ಪಿಂದ ಏನೇನು ಪ್ರಯೋಜನ ಆಗ್ತದೆ ಅನ್ನೋದು ಕೂಡ ನಿಮ್ಗೆ ನಾನು ತಿಳಿಸ್ಕೊಟ್ರಾಯ್ತು ಅಂತ ಇವತ್ತಿನ ವಿಡಿಯೋದಾಗ ಬಂದೀನಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದು ನುಗ್ಗೆ ಸೊಪ್ಪು ನೋಡಿ ಫ್ರೆಂಡ್ಸ. ನುಗ್ಗೆ ಕಾಯಿ ಇರುತ್ತಲ್ಲ, ಅದ್ರದ್ದು ಸೊಪ್ಪು ಇದು. ಇದನ್ನು ತುಂಬಾ ಉಪಯೋಗಕಾರಿಯಾದ ಫ್ರೆಂಡ್ಸ. ಇದನ್ನು ಪಲ್ಯ ಮಾಡಿಕೊಂಡು ತಿನ್ಬೋದು, ಮತ್ತು ಬೇಳೆ ಹಾಕಿಬಿಟ್ಟು ಪಲ್ಯ ಅದು ಆ ಥರನೂ ಮಾಡ್ಬೋದು ಫ್ರೆಂಡ್ಸ್. ಹಾಗಾಗಿ ತುಂಬಾ ಇದರಿಂದ ಉಪಯೋಗಗಳದಾವ. ಅದ್ರ ಏನೇನು ಅನ್ನೋದು ನಾನು ಕೂಡ ನಿಮ್ಗೆ ತಿಳಿಸ್ತೀನಿ ಫ್ರೆಂಡ್ಸ್. ಇವತ್ತು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಬಂದಿದ್ದೇನೆ. ಹಾಗಾಗಿ ಅದ್ರ ರೆಸಿಪಿ ಯಾವ ಥರ ಮಾಡ್ತಾರೆ ಅನ್ನೋದು ಹೇಳ್ತೀನಿ. ಹಾಗೆ ಇದು ತಿಂದರೆ ಏನೇನು ಆಗುತ್ತೆ ಅನ್ನೋದು, ಇದರಿಂದ ಉಪಯೋಗಗಳು ಏನು ಅನ್ನೋದು ಕೂಡ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ. ಹಂಗಾದರೆ ನನ್ನ ವಿಡಿಯೋ ನೋಡಿದರೆ, ಪೂರ್ತಿ ನೋಡಿದರೆ ಇದ್ರ ಬಗ್ಗೆ ಏನು ಅನ್ನೋದು ಗೊತ್ತಾಗ್ತದೆ. ಇದನ್ನೆಲ್ಲನೂ ಇದರಿಂದ ಬಿಡಿಸಿ ಈ ಥರ ಬಿಡಿಸಿ ಇಟ್ಕೋತೀನಿ. ಇದೆಲ್ಲನೂ ಈ ಥರ ಸಿಪ್ಪೆ ಎಲೆಗಳನ್ನು ತಕ್ಕೋತೀನಿ. ನಾವೇನು ದಿನನಿತ್ಯ ಸೇವಿಸ್ತೀವಿ ತರಕಾರಿಗಳಲ್ಲಿ, ಅದರಲ್ಲಿ ಇದನ್ನು ಕೂಡ ಒಂದು ವೆಜಿಟೇಬಲ್ ತರಕಾರಿನೇ ಅನ್ಬೋದು. ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಾಯಕಾರಿಯಾಗಿರುತ್ತೆ ಇದು ಅಂತಲೇ ಹೇಳ್ಬೋದು. ನಾವು ಅನೇಕ ಬಾರಿ ಕೇಳಿರ್ತೇವೆ, ಹೌದಲ್ವ? ಈ ಮಾತನ್ನು ಸತ್ಯ ಕೂಡ. ಇದರಿಂದ ಏನೇನು ಅಂತಂದರೆ ಪ್ರೋಟೀನ್ ಅಂಶನೂ ಇರುತ್ತೆ.
ಪ್ರತಿಯೊಂದು ತರಕಾರಿಯಲ್ಲಿ ಕೂಡ ಅದರದೇ ಆದ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿರುತ್ತದೆ. ಅದರಲ್ಲಿಯೂ ನುಗ್ಗೆಕಾಯಿಯ ಬೀಜಗಳಿಂದ ಹೆಚ್ಚಿನ ಪೌಷ್ಟಿಕಾಂಶಗಳನ್ನು ಹೊಂದಿರುತ್ತದೆ. ಇನ್ನೂ ಏನೇನು ಇದರಿಂದ ಉಪಯೋಗ ಆಗ್ತದೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಇದನ್ನೆಲ್ಲನೂ ಬಿಡಿಸ್ಕೊತೀನಿ. ಯಾವ ಥರ ಮಾಡೋದು ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ಅಂತಲೂ ತಿಳಿಸ್ಕೊಡ್ತೀನಿ ನಿಮ್ಗೆ. ಆರೋಗ್ಯಕರ ಹೆಲ್ದಿ ರೆಸಿಪಿ ಕೂಡ ಅನ್ಬೋದು. ಕೊಲೆಸ್ಟ್ರಾಲ್ ಕೂಡ ತುಂಬಾ ಕಂಟ್ರೋಲ್ ಮಾಡುತ್ತೆ. ಹಾರ್ಮೋನುಗಳ ಮೇಲೆ ಮತ್ತು ನುಗ್ಗೆ ಸೊಪ್ಪು ತುಂಬಾ ಪರಿಣಾಮ ಬೀರುತ್ತೆ, ಅದರಿಂದ ಕಂಟ್ರೋಲ್ ಮಾಡುತ್ತೆ. ರಕ್ತದೊತ್ತಡದಿಂದ ಬಳಲುತ್ತಿರುವವರಿಗೂ ಕೂಡ ತುಂಬಾ ಪ್ರಯೋಜನ ಅದ ನೋಡಿ ನುಗ್ಗೆ ಸೊಪ್ಪಿನಿಂದ ಫ್ರೆಂಡ್ಸ್. ಹಾಗಾಗಿ ನಿಮ್ಗೆ ಇಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್ ಈ ವಿಡಿಯೋ. ಹಿಂದ್ಗಡೆ ಈ ಥರ ಇರ್ತಾವೆಲ್ಲ ಭಾಂಡೆಗಳು, ಹಂಗಾಗಿ ಹೇಳ್ತಾ ಇದ್ದೆ ನಾನು. ಮೊನ್ನೆ ಒಂದು ವಿಡಿಯೋದಾಗ ಹೇಳೀನಿ, ಎಲ್ಲ ನನ್ನ ಸುತ್ತ ಇರ್ತಾವಂದಿನಲ್ಲ, ಇವೇ ನೋಡಿರಿ ಭಾಂಡೆ ಇವೆಲ್ಲನೂ ಇರ್ತಾವಲ್ಲ, ಅದಕ್ಕೋಸ್ಕರ ಹೇಳಿದ್ದು. ಸ್ವಲ್ಪ ಅದು ಕಟ್ಟಿದರೆ ಎಲ್ಲದು ನೀಟಾಗಿ ಕುಂತು ಬಿಡ್ತಾವ್ರಿ, ಅದಕ್ಕೋಸ್ಕರ ಹೇಳಿದ್ದು ನೋಡಿ. ನೋಡಿರಿ ಫ್ರೆಂಡ್ಸ, ಇದು ನುಗ್ಗೆ ಸೊಪ್ಪು ಅದ ರೀ. ಇವತ್ತು ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡಕತ್ತೀನಿ ರೀ. ಈಗ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಸಾಸಿವೆ ಹಾಕೀನಿ ರೀ. ಇವಾಗ ಟೊಮೆಟೊ ಒಂದಿಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆನಂತರ ಬೇಳೆ ಮತ್ತು ನುಗ್ಗೆ ಸೊಪ್ಪು ಹಾಕಿ ಕುಕ್ಕರ್ನಾಗ ನೀಟ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ನೋಡಿರಿ. ಇವಾಗ ಬೇಳೆ ತೊಳೆದು ಇಟ್ಕೊಂಡೇನಿ, ಈಗ ಹಾಕ್ಕೊತೀನಿ. ನುಗ್ಗೆ ಸೊಪ್ಪು ಒಂದಿಷ್ಟು ತೊಳೆದು ಹಾಕೊಂಡ್ಬಿಟ್ಟು ನೀಟ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ನೋಡಿರಿ. ಒಂದು ಎರಡು ಸೀಟಿ ಹೊಡಿತಂದ್ರೆ ಅವಾಗ ರೆಡಿ ಆಗ್ತದೆ ನೋಡಿರಿ ಪಲ್ಯ. ಇದರಿಂದ ಏನೇನು ಪ್ರಯೋಜನ ಅದ ಅಂತ ಅನ್ನೋದು ನಿಮ್ಗೆ ತಿಳಿಸ್ಕೊಡ್ತೀನಿ.
ನುಗ್ಗೆ ಸೊಪ್ಪು ಕಣ್ಣಿಗೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ಶುಗರ್ ಕಂಟ್ರೋಲ್ ಮಾಡುತ್ತೆ. ಹಲವಾರು ರೀತಿಯಲ್ಲಿ ಈ ಸೊಪ್ಪಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಈ ಥರ ಇದೆ ನೋಡಿ ಫ್ರೆಂಡ್ಸ್. ನನಗೆ ಎಷ್ಟು ಗೊತ್ತದ ಅನ್ನೋದು ನಿಮ್ಗೆ ನಾನು ವಿಡಿಯೋದಾಗ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಪಲ್ಯ ರೆಡಿ ಆಯ್ತು ನೋಡಿರಿ. ನುಗ್ಗೆ ಸೊಪ್ಪಿನ ಪಲ್ಯ ಈ ಥರ ಮಾಡ್ಕೋಬಹುದು ನೋಡಿರಿ. ಆರೋಗ್ಯಕ್ಕೂ ಒಳ್ಳೆಯದು, ಹೆಲ್ತಿಗೂ, ಶುಗರ್ ಕಂಟ್ರೋಲ್ ಮಾಡುತ್ತೆ ಮತ್ತು ಹೊಟ್ಟೆ ನೋವಿಗೆ ಎಲ್ಲದಕ್ಕೂ ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು. ನೋಡಿರಿ, ಇವಾಗ ಊಟಕ್ಕೆ ಹಾಕಿ ಕೊಡಕತ್ತೇನೆ ರೀ. ನಮ್ಮ ಮಗ ಊಟ ಮಾಡ್ತಾನೆ ರೀ. ಊಟ ಮಾಡಿಕೊಂಡು ಸ್ಕೂಲಿಗೆ ಹೋಗ್ತಾನೆ ರೀ ಅವನು. ನುಗ್ಗೆ ಸೊಪ್ಪಿನ ಪಲ್ಯ, ಚಪಾತಿ.